ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ಮ ಮಂಜು, ನೀವು ನೋಡುತ್ತಿದ್ದೀರಿ Manju stories. ಸ್ನೇಹಿತರೆ, RCB ತಂಡದಿಂದ ಸ್ಟಾರ್ ಆಟಗಾರರು ಹೊರಗೆ. ಹಾಗಾದರೆ ಸ್ನೇಹಿತರೆ, ಈ ಸುದ್ದಿಯ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ನೇಹಿತರೆ, ಐಪಿಎಲ್ 2025ರಲ್ಲಿ ನಮ್ಮ RCB ತಂಡ ಚಾಂಪಿಯನ್ ಆಯಿತು. ಈ ರೀತಿಯಾಗಿ ಆಗುತ್ತೆ ಅಂತ ಯಾರೂ ಕೂಡ ಊಹೆ ಮಾಡಿರಲಿಲ್ಲ. ನಮ್ಮ RCB ತಂಡದ ಮ್ಯಾನೇಜ್ಮೆಂಟ್ ಅವರು ಐಪಿಎಲ್ 2025 ಆಕ್ಷನ್ನಲ್ಲಿ ಆಟಗಾರರನ್ನು ಖರೀದಿ ಮಾಡಿದಾಗ ಎಲ್ಲ RCB ಅಭಿಮಾನಿಗಳು ಅವರ ಮೇಲೆ ಆಕ್ರೋಶವನ್ನು ಉಂಟು ಮಾಡಿದ್ದರು. ಆದರೆ ಈಗ ಅದೇ ಆಟಗಾರರು ನಮ್ಮ RCB ತಂಡಕ್ಕೆ ಕಪ್ಪು ತಂದುಕೊಟ್ಟಿರುವುದರಿಂದ ಈ ಎಲ್ಲಾ ಆಟಗಾರರನ್ನು ಖರೀದಿ ಮಾಡಿದ್ದಕ್ಕೆ ನಮ್ಮ RCB ತಂಡದ ಮ್ಯಾನೇಜ್ಮೆಂಟ್ ಅನ್ನು ಹೊಗಳುತ್ತಿದ್ದಾರೆ. 2025 ಐಪಿಎಲ್ನಲ್ಲಿ ನಮ್ಮ RCB ತಂಡ ತುಂಬಾ ತುಂಬಾ ಬಲಿಷ್ಠವಾಗಿತ್ತು. ಸ್ನೇಹಿತರೆ, 2026ರಲ್ಲಿ ನಮ್ಮ RCB ತಂಡದಲ್ಲಿ ಈ ಇಬ್ಬರು ಆಟಗಾರರು ಇರುವುದಿಲ್ಲ ಅಂತ ಕನ್ಫರ್ಮ್ ಇದೆ. ಆ ಆಟಗಾರರು ಯಾರೆಂದರೆ, ಮೊದಲನೆಯದಾಗಿ ಇಂಗ್ಲೆಂಡ್ ತಂಡದ ಬಲಿಷ್ಠ ಆಟಗಾರ ಲಿವಿಂಗ್ ಸ್ಟೋನ್, ಎರಡನೇ ಆಟಗಾರ ತುಷಾರ್. ಹೌದು ಸ್ನೇಹಿತರೆ, ಈ ಇಬ್ಬರು ಆಟಗಾರರು ಐಪಿಎಲ್ 2026ರಲ್ಲಿ ನಮ್ಮ RCB ತಂಡದಲ್ಲಿ ಇರುವುದಿಲ್ಲ. ಯಾಕೆಂದರೆ ಲಿವಿಂಗ್ ಸ್ಟೋನ್ ಮತ್ತು ತುಷಾರ ಅವರು ಅಂತ ಹೇಳಿಕೊಳ್ಳುವಂತ ಪರ್ಫಾರ್ಮೆನ್ಸ್ ಅನ್ನು ತೋರಿಸಿಲ್ಲ. ಆ ಕಾರಣಕ್ಕಾಗಿ ನಮ್ಮ RCB ತಂಡ ಮುಂದಿನ ಆಕ್ಷನ್ಗೆ ಇವರನ್ನು ರಿಲೀಸ್ ಮಾಡುತ್ತೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಇವರಿಬ್ಬರನ್ನು ನಮ್ಮ ತಂಡದಲ್ಲಿ ಆಡಿಸಬೇಕಾ ಆಡಿಸಬಾರದು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿಕೊಡಿ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ.